ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ, ದಯವಿಟ್ಟು ಸಪೋರ್ಟ್ ಮಾಡಿ ನನಗೆ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾ ಇಲ್ಲ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೀವೆಲ್ಲರೂ ತಮ್ಮೆಲ್ಲಲ್ಲಿ ನೋಡಿರ್ತೀರ, ಆದರೂ ನಾನು ಹೇಳ್ತಾ ಇದ್ದೀನಿ. ನಾನು ಇವತ್ತು ನಿಮ್ಮೆಲ್ಲರೂ ಪ್ರಾಣಿ ಪ್ರಪಂಚಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ, ಅಲ್ಲಿ ಯಾವ್ದ್ಯಾವ ಥರ ಪ್ರಾಣಿಗಳಿದೆ ಅಂತ ನೋಡೋಣ. ನಾನು ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ನನಗೂ ಕ್ಯೂರಿಯಾಸಿಟಿ ಯಾವ್ಯಾವ ಥರ ಇದೆ ನೋಡೋಣ ಅಂತವು. ನೋಡಿ, ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ ಇಲ್ಲಿಗೆ. ಬನ್ನಿ ಹೋಗೋಣ ಇವಾಗ ಒಳಗಡೆ. ಇದು ಎಂಟ್ರೆನ್ಸು. ಒಳಗಡೆ ಹೋಗಿದ ತಕ್ಷಣವೇ ಅಲ್ಲಿ ಲೆಫ್ಟ್ ಸೈಡಲ್ಲಿ ಟಿಕೆಟ್ ಕೌಂಟ್ರ್ ಇದೆ. ಟಿಕೆಟ್ ಕೌಂಟ್ರಲ್ಲಿ ಒಬ್ಬರಿಗೆ 400 ರೂಪಾಯಿ. ಅಂದರೆ ತುಂಬ ಕಾಸ್ಟ್ಲಿ ಅನ್ನಿಸ್ತು, ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ತಗೊಂಡ್ವಿ. ನಾವು 3 ಜನ ಹೋಗಿದ್ವಿ, 1200 ರೂಪಾಯಿ ಆಯಿತು. ನೋಡಿ, ಇಲ್ಲಿ ಟಿಕೆಟ್ ತಗೊಂಡ್ರೆ ಒಳಗಡೆ ಹೋಗಬೇಕು. ನಾವು ಇಲ್ಲಿ ಟಿಕೆಟ್ ತಗೊಂಡಿದ್ದ ತಕ್ಷಣವೇ ನಮ್ಮ ಜೊತೆಗೆ ಒಬ್ಬರನ್ನ ಕಳಿಸ್ತಾರೆ. ಅವರು ನಮಗೆ ಪ್ರಾಣಿಗಳ ಬಗ್ಗೆ ಯಾವ್ಯಾವ ಥರ ಏನು ಅಂತ ಎಕ್ಸ್ಪ್ಲೇನ್ ಮಾಡೋಕ್ಕೆ ಅಂತಲೇ ನಮ್ಮ ಜೊತೆಗೆ ಒಬ್ಬರನ್ನ ಕಳಿಸ್ತಾರೆ. ಅಂದರೆ ಒಂದೊಂದು ಫ್ಯಾಮಿಲಿ, ಎರಡೆರಡು ಫ್ಯಾಮಿಲಿ ಜೊತೆಗೇ ಅಲ್ಲಿ ಕೂರಿಸ್ಬಿಟ್ಟು ಎಕ್ಸ್ಪ್ಲೇನ್ ಮಾಡ್ತಿರ್ತಾರೆ ಅವರು. ಇದು ಯಾವ್ಯಾವ ಥರ ಪ್ರಾಣಿ, ನಮ್ಮ ದೇಶದ್ದಲ್ಲ ಇದು, ಹೊರಗಡೆ ದೇಶದ್ದು ಅಂತ ಎಲ್ಲ ಹೇಳಿ ನಮಗೆ ಅವರು ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾರೆ. ಇಲಿ, ಇವಾಗ ನಿಮ್ಮ ಮನೆಯಲ್ಲಿ ಇಲಿಗಳು, ಹೆಗ್ಣಗಳು ಎಲ್ಲ ಇರ್ತದಲ್ಲ, ಅದೇ ಥರನೇ ಅಲ್ಲೂ ಇರ್ತವೆ. ಅಂದರೆ ಅವು ನಮ್ಮ ದೇಶದ್ದಲ್ಲ, ಅದು ಹೊರದೇಶದವು. ಅದನ್ನು ಅವರಲ್ಲಿ ನಮಗೆ ಎಕ್ಸ್ಪ್ಲೇನ್ ಮಾಡ್ತಿರ್ತಾರೆ. ಮತ್ತು ಕೈಗೆಲ್ಲ ಕೊಡ್ತಾರೆ ಮುಟ್ಟೋದಕ್ಕೆ. ಕೆಲವೊಂದು ಪ್ರಾಣಿಗಳನ್ನ ಕೈನಲ್ಲಿ ನಾವು ಮುಟ್ಟೋದಕ್ಕೆ ಕೊಡ್ತಾರೆ, ನಮ್ಮ ಕೈಗೇ ಕೊಡ್ತಾರೆ. ಕೆಲವೊಂದು ಪ್ರಾಣಿಗಳನ್ನ ನಮ್ಮ ಕೈಲಿ ಕೊಡೋದಿಲ್ಲ, ಅವರೇ ಹಿಡ್ಕೊಂಡಿರ್ತಾರೆ. ಆವಾಗ ನಾವು ಮುಟ್ಬೋದು ಅದನ್ನು. ಇಲ್ಲಿ ತುಂಬ ಪ್ರಾಣಿಗಳು ಅಂದರೆ ತುಂಬ ರೆಸ್ಕ್ಯೂ ಮಾಡಿರೋ ಪ್ರಾಣಿಗಳೇ ಜಾಸ್ತಿ ಇದ್ದಾವೆ ಇಲ್ಲಿ. ಈಗ ಬೇರೆಯವರು ಸಾಕಬೇಕು ಅಂತ ಮನೆಯಲ್ಲಿ ಸಾಕೊಂಡಿರ್ತಾರೆ. ಅವರು ಸ್ವಲ್ಪ ದಿನ ಸಾಕ್ಬಿಟ್ಟು ಆಮೇಲೆ ನಾವು ಸಾಕೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇವರಿಗೆ ಫೋನ್ ಮಾಡಿ ಹೇಳಿದಾಗ ಇವರು ಅದನ್ನು ತಗೊಬಂದು ಇಲ್ಲಿ ಇವರು ಸಾಕ್ತಾರೆ. ಹಂಗಾಗಿ ನೋಡಿ, ಇದು ಇಲಿ ಜಾತಿಗೇ ಸೇರಿರ್ತೈತಂತೆ ಇದು ಈ ಪ್ರಾಣಿ. ಅಂದರೆ ಇದಕ್ಕೆ ಬಾಲ ಇರೋದಿಲ್ಲ, ಮುಟ್ಟಕ್ಕೂ ತುಂಬ ಸಾಫ್ಟಾಗಿರುತ್ತೆ. ಅವ್ರು ಕೊಡ್ತಾರೆ, ನಮ್ಮ ತೊಡೆ ಮೇಲೆ ಮಲಗಿಸ್ತಾರೆ ಅವರು, ನಾವು ಮುಟ್ಬೋದು. ಅಂದರೆ ನಾವು ಕೈಯಲ್ಲಿ ಹಿಡ್ಕೊಳಂಗಿರೋದಿಲ್ಲ, ಅವ್ರು ಹಿಡಿದ್ಬಿಟ್ಟು ಅಲ್ಲಿ ನಮ್ಮ ತೊಡೆ ಮೇಲೆ ಇಡ್ತಾರೆ, ಆವಾಗ ನಾವು ಅದನ್ನು ಮುಟ್ಬೋದು. ನೋಡಿ, ಇದು ಮುಳ್ಳಂದಿ ಥರ. ಅಂದರೆ ಎಷ್ಟು ಚಿಕ್ಕದಿರುತ್ತೆ ಅಂದರೆ ಅದು ಮುಟ್ಟಿದಾಗ ಫುಲ್ ಕವರ್ ಮಾಡ್ಕೊಳ್ಳುತ್ತೆ. ಅಂದರೆ ನಮಗೇನೆ ಸಪ್ರೇಟಾಗಿ ಕೊಡೋದಿಲ್ಲ ಅವರು ಮುಟ್ಟೋದಕ್ಕೆ, ಯಾಕೆಂದರೆ ನಾವು ಹೊಸಬ್ರು ಇರ್ತೀವಲ್ಲ, ಹಂಗಾಗಿ ಅವರು ಕೊಡೋದಿಲ್ಲ. ಅವರಂದರೆ ಪಳಗಿಸಿರ್ತಾರಲ್ಲ, ಹಂಗಾಗಿ ಅವರೇ ಕೊಡ್ತಾರೆ. ಇದು ಇದ್ರ ಥರ, ಈಗ ನಾವು ಬೇಲಿ ಮೇಲೆಲ್ಲ ನೋಡ್ತೀವಿ ನೋಡಿ, ಹಳ್ಳಿ ಕಡೆಯಲ್ಲಿ ಓತಿಕೆತ ಥರ ಇರುತ್ತೆ ನೋಡಿ, ಆ ಥರ. ಅಂದರೆ ಇದು ಓತಿಕೆತ ಅಲ್ಲ, ಅಂದರೆ ಇದು ಯಾವುದೂ ನಮ್ಮ ದೇಶದಲ್ಲ, ಇದು ಎಲ್ಲ ಹೊರಗಿನ ದೇಶದವೆ ಇವು. ಹಂಗಾದ್ರೆ ಎಷ್ಟು ದಪ್ಪ ಇದೆ ನೋಡಿ, ಬಾಲದಲ್ಲಿ ಏನಾನ ಹೊಡೀತು ಅಂದರೆ ಮುಗೀತು ಕತೆ ಅಷ್ಟೇ. ಅಂದರೆ ನಮ್ಮ ಕೈಲಿ ಫಸ್ಟಿಗೆಲ್ಲ ಕೊಡೋರಂತೆ ಹಿಡ್ಕೊಳೋದಿಕ್ಕೆ, ಇವಾಗ ಕೊಡೋದಿಲ್ಲ. ಯಾಕೆಂದರೆ ಇದಕ್ಕೆಲ್ಲ ಏಜ್ ಆಗಿದೆ ಅಂತ ಅಂದ್ಬಿಟ್ಟು ಕೈಗೆಲ್ಲ ಹಿಡ್ಕೊಳೋದಕ್ಕೆ ಕೊಡೋದಿಲ್ಲ.
ಅವರೇ ಅಲ್ಲಿ ಇದು ಇಟ್ಟಿರ್ತಾರೆ, ಅದು ಒಂದು ವುಡ್ ಮೇಲೆ ಇಟ್ಟಿರ್ತಾರೆ, ಅದನ್ನು ನಾವು ಮುಟ್ಬೋದು. ನೋಡಿ, ಸುಮಾರು ಥರ ಇದ್ದಾವೆ, ಸುಮಾರು ಕಲರ್ ಥರ ಎಲ್ಲ ಇದ್ದಾವೆ. ಅಂದರೆ ಕೈಗೆಲ್ಲ ಕೊಡೋದಿಲ್ಲ, ಅವರೇ ಎಕ್ಸ್ಪ್ಲೇನ್ ಮಾಡ್ತಿರ್ತಾರೆ ಅದ್ರ ಬಗ್ಗೆ ಹೆಂಗೆ ಏನು ಅಂತ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಿರ್ತಾರೆ. ನೋಡಿ, ಈ ಪ್ರಾಣಿ ಹೆಂಗೈತೆ ಅಂದರೆ ಮೂರು ಕಲರ್ ಥರ ಇದೆ ಇವು. ಅದೇ ಓತಿಕೆ ಈಗ ಸಾಮಾನ್ಯ ಹಳ್ಳಿ ಕಡೆ ಇರೋರಿಗೆಲ್ಲ ಗೊತ್ತಿರುತ್ತೆ ನೋಡಿ, ಬೇಲಿ ಮೇಲೆಲ್ಲ ಇರುತ್ತೆ ನೋಡಿ ಓತಿಕೆ ಥರ. ಆ ಥರ ಪ್ರಾಣಿ ಇದು. ಮೂರು ಕಲರಲ್ಲಿರುತ್ತೆ, ಒಂದು ರೆಡ್ಡಲ್ಲಿರುತ್ತೆ, ಒಂದು ಗ್ರೀನಲ್ಲಿರುತ್ತೆ. ನೋಡಿ, ಈ ಕುದುರೆ ಹೆಸರು ಮಾಯಾ ಅಂತ. ಮಾಯಾ ಅಂತ ಕರೆದಿದ ತಕ್ಷಣವೇ ಅದು ರೂಮಿಂದ ಹೊರಗಡೆ ಬಂತು. ಇದು ಕುದುರೆ ಕಾಲಲ್ಲಿ ಹುಟ್ಟಿದಾಗ್ಲೇ ಒಂಥರ ಇತ್ತಂತೆ. ಹಂಗಾಗಿ ಇದು ರೇಸ್ಗೆಲ್ಲ ಉಪಯೋಗ ಇಲ್ಲ ಅಂತ ಅಂದ್ಬಿಟ್ಟು ಇದನ್ನು ಬಿಟ್ಬಿಟ್ಟಿದ್ರಂತೆ. ಹಂಗಾಗಿ ಇವರು ಇದನ್ನು ತಗೊಬಂದು ರೆಸ್ಕ್ಯೂ ಮಾಡಿ ಇಲ್ಲಿ ಸಾಕಿ ಫಸ್ಟಿಗೆ ಸ್ಟಾರ್ಟಿಂಗಲ್ಲಿ ಇವರು ಕುದುರೆಗಳನ್ನೇ ಸಾಕಿದ್ದಂತೆ. ಅವೆಲ್ಲನೂ ರೆಸ್ಕ್ಯೂ ಮಾಡಿ ತಂದು ಸಾಕಿ ಅದಕ್ಕೆ ಮಾಯಾ ಅಂತ ಹೆಸರೆಲ್ಲ ಇಟ್ಟಿದ್ದಾರೆ. ಆಮೇಲೆ ಇದು ಆಮೆ, ಇದು ಅಷ್ಟೇ ಆಮೆ, ಇದು ನಮ್ಮ ದೇಶದಲ್ಲ, ಇದು ಆಮೆ. ಎಲ್ಲ ಅಲ್ಲಿರೋ ಅಂಥ ಈ ಪ್ರಾಣಿಗಳೆಲ್ಲ ಎಲ್ಲ ರೆಸ್ಕ್ಯೂ ಮಾಡಿರೋ ಅಂಥವೇನೆಯ. ಇದನ್ನು ಅಷ್ಟೇ ಅವರೇ ಹಿಡ್ಕೊಂಡಿರ್ತಾರೆ, ನಾವು ಮುಟ್ಬೋದಷ್ಟೇ, ನಮ್ಮ ಕೈಗೇನೆಲ್ಲ ಕೊಡೋದಿಲ್ಲ ಅವರು. ಅಲ್ಲೆಲ್ಲ ಸುಮಾರುಗಳಿದ್ದಾವೆ, ಅಂದರೆ 3-4 ಥರ ಆಮೆಗಳು ಇದ್ದಾವೆ, ಒಂದೊಂದು ಕಲ್ಲರು ಒಂದೊಂದು ಥರ ಇದ್ದಾವೆ. ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ. ಅಲ್ಲಿ ಒಂದು ಕೊಂಡ ಥರ ಮಾಡಿ ನೀರು ಬಿಟ್ಬಿಟ್ಟು ಆ ನೀರೊಳಗೆ ಇರ್ತವೆ ಅವು. ನೋಡಿ, ಅಲ್ಲಿ ಕಲ್ಲು ಜೋಡಿಸಿರೋ ಥರ ಐತೆ. ನಾವು ಅದನ್ನು ಕಲ್ಲು ಅಂದ್ಕೊಂಡ್ವಿ, ಅದು ಕಲ್ಲಲ್ಲ, ಆಮೆಗಳು. ಆಮೇಲೆ ಇನ್ನು ನೆಕ್ಸ್ಟ್ ಮುಂದೆ ಹೋದರೆ ಇಲ್ಲಿ ಇದು ಮೇಕೆ. ಮೇಕೆ ಅಂದರೆ ಇವು ಸಹ ನಮ್ಮ ದೇಶದ ಮೇಕೆಗಳಲ್ಲ, ಇವು ಎಲ್ಲ ಹೊರಗಡೆ ದೇಶದವೇನೆ ಇವು. ತುಂಬ ಚೆನ್ನಾಗಿದ್ವು ಮತ್ತು ಮುಟ್ಬೋದು. ಇದನ್ನು ಮಾತ್ರ ನಮ್ಮನ್ನೇ ಅಲ್ಲಿ ಒಳಗಡೆ ಕರ್ಕೊಂಡೋಗ್ತಾರೆ, ಅವು ಇರೋ ಗೂಡು ಹತ್ರ ಕರ್ಕೊಂಡೋಗ್ತಾರೆ, ಅಲ್ಲಿ ಮುಟ್ಬೋದು. ಮುಟ್ಟಿ ಮತ್ತು ಅಲ್ಲಿ ನಾವು ಹುಲ್ಲು ಎಲ್ಲನೂ ಕೊಡ್ಬೋದು. ನಾನು ಸ್ಟಾರ್ಟಿಂಗಲ್ಲೇ ತೋರಿಸ್ದೆ ನೋಡಿ, ಇದು ಈ ಥರ ಇದಕ್ಕೆ ಬಾಲ ಇರೋದಿಲ್ಲ. ಇದು ಒಂದು ಇಲಿ ಜಾತಿಗೆ ಸೇರಿರೋ ಅಂಥದ್ದು ಪ್ರಾಣಿ ಅಂತ ಹೇಳಿದ್ನಲ್ಲ, ಅದೇ ಇದು. ಎಷ್ಟೊಂದು ಮರಿಗಳು ಹಾಕಿದೆ ಅಲ್ಲಿ. ಇದ್ರ ಮರಿ 7 ದಿವಸಕ್ಕೇ ಎದ್ದು ಓಡಾಡುತ್ತೆ, ಮತ್ತು ತಾಯಿ ಏನು ಆಹಾರ ತಿನ್ನುತ್ತೆ ಅದೇ ಥರನೇ ತಿನ್ನುತ್ತಂತೆ. ನೋಡಿ, ಅಲ್ಲಿ ಎಷ್ಟೊಂದು ಮರಿಗಳಿದ್ದಾವೆ. ಅದನ್ನೆಲ್ಲ ನಮ್ಗೆ ಅವರು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಈ ಪ್ರಾಣಿ ಇದು ಕಣ್ಣು ಬಿಟ್ಕೊಂಡೇ ನಿದ್ದೆ ಮಾಡುತ್ತೆ. ಇನ್ನು ಹಾಗೆ ಮುಂದೆ ಬಂದರೆ ನಾವು ಇಲ್ಲಿ ಬಾತ್ಕೋಳಿಗಳು ಎಷ್ಟು ಚೆನ್ನಾಗಿದ್ದಾವೆ ನೋಡಿ. ಅಲ್ಲಿ ನೀರಿಟ್ಟಿದ್ದಾರೆ ಇವಕ್ಕೆ ಸ್ನಾನಕ್ಕೆ ಎಲ್ಲ ಅಂತ ನೀರಿಟ್ಟಿದ್ದಾರೆ ಅಲ್ಲಿ. ಆದರೂ ಇವು ಅಲ್ಲಿ ಹೋಗಿ ಹೋಗಿ ಸ್ನಾನ ಮಾಡ್ಕೊಂಡು ಬರ್ತವೆ, ಆದರೂ ಒಂಚೂರು ಗಲೀಜಿರಲ್ಲ, ಅಷ್ಟು ನೀಟಾಗಿರ್ತವೆ ಅಲ್ಲಿ. ನೆಕ್ಸ್ಟ್ ಮುಂದೆ ಬಂದರೆ ಇಲ್ಲಿ ಮೊಲನ ಕೊಡ್ತಾರೆ ಅವರು ನಮ್ಗಲ್ಲಿ. ಎರಡೆರಡು ಫ್ಯಾಮಿಲಿನ ಕೂರಿಸ್ತಾರೆ ಅಲ್ಲಿ. ಕೂರಕ್ಕೆ ಅಂತಲೇ ಒಂದು ಟೈಲ್ಸ್ ಕಲ್ ಥರ ಎಲ್ಲ ಹಾಕಿದ್ದಾರೆ ನೋಡಿ. ಅಲ್ಲಿ ನಾವು ಕೂತಿರ್ತೀವಿ, ಅದನ್ನು ಅಷ್ಟೇ ನಮ್ಮ ಕೈಲಿ ಕೊಡ್ತಾರೆ ಅವರು. ಕೊಟ್ಟು ನಾವು ಮುಟ್ಬೋದು ಅದನ್ನು. ಅವ್ರವ್ರ ತೊಡೆ ಮೇಲೆ ಇಟ್ಟಿರ್ತಾರೆ, ಅದನ್ನು ನಾವು ಮುಟ್ಬೋದು. ಇವು ಮನೇಲಿ ಸಾಕೋಂಥ ಮೊಲಗಳಲ್ಲ, ಇವು ಕಾಡು ಮೊಲಗಳು ಇವು. ಇವಕ್ಕೆ ಏನಿದ್ರು ಗರಿಕೆ ಈ ಥರನೇ ಆಹಾರ ಇದಕ್ಕೆ. ಇನ್ನು ನೆಕ್ಸ್ಟು ಮುಂದೆ ಹೋದರೆ ನಾವು ಇಲ್ಲಿ ಮೀನು. ಆ ಮೀನಿಗೆ ಇದಕ್ಕೆ ಯಾವ ಥರ ಇದು ಆಹಾರ ಹುಡುಕುತ್ತೆ ಅಂದರೆ ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು. ಅದು ಮೇಲೆ ಹುಳ ಏನಾದರೂ ಇದ್ದರೆ ಅದನ್ನು ತಿನ್ನೋಕ್ಕೆ ಇದು ನೀರನ್ನು ಮೇಲ್ಗಡೆಗೆ ಚಿಮ್ಮುತ್ತೆ. ಇದು ಚಿಮ್ಮಿದಾಗ ಆ ಹುಳ ಏನಾಗುತ್ತೆ, ಅದ್ರ ಬಾಯಿಗೆ ಬೀಳುತ್ತೆ. ಅವಾಗ ನೋಡಿ ಅಲ್ಲಿ ಕಾಣಿಸ್ತಾ ಇರ್ಬೋದು, ಅವರು ನಮಗೆ ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ. ಅದು ಹುಳನ ಅಲ್ಲಿ ಮೇಲೆ ಇಟ್ಬಿಟ್ಟು ಒಂದು ಕ್ಲಿಪ್ಪಲ್ಲಿ ಹಂಗೆ ಹಿಡ್ಕೊಂಡು ತೋರಿಸ್ತಿದ್ದಾರೆ. ಇದು ನೀರನ್ನು ಮೇಲಕ್ಕೆ ಚುಮ್ಮುತ್ತದು, ಆ ಹುಳ ಆವಾಗ ಅದ್ರ ಬಾಯಿಗೆ ಬೀಳುತ್ತೆ. ಇನ್ನು ಮುಂದೆ ಹೋಯ್ತು ಅಂದರೆ ಅಲ್ಲಿ ನೋಡಿ ಕಲ್ಲರ್ ಕಲ್ಲರ್ ಆಮೆ, ಅಂದರೆ ಇದು ಯಾವುದು ನಮ್ಮ ದೇಶದಲ್ಲ ಇದು. ಈ ಯೆಲ್ಲೋ ಕಲರ್ ಆಮೆ ನೋಡ್ತಿದ್ದೀರಲ್ಲ ನೀವು, ಇದು ಚೀನಾ ದೇಶದ ಆಮೆ ಇದು. ಇದರಲ್ಲೇ 3-4 ಥರ ಇದ್ದಾವೆ. ನೀವು ಆ ಫಸ್ಟ್ಗೆ ಒಂದು ಸತಿ ನೋಡಿದ್ರಲ್ಲ ಅದೊಂದು ಥರ, ಮತ್ತು ಇದು ಒಂಥರ, ಮತ್ತು ಇನ್ನೂ ಒಂಥರ. ಎಷ್ಟು ವೆರೈಟಿ ವೆರೈಟಿ ಪ್ರಾಣಿಗಳಿದ್ದಾವೆ, ವೆರೈಟಿ ವೆರೈಟಿ ಆಮೆಗಳಿದ್ದಾವೆ. ಮತ್ತು ಇಲ್ಲಿ ಒಂದು ಅದೊಂಥರ ಮೀನಿದು, ಮೀನು ಥರ. ಅದು ನೋಡಿದ್ರೆ ಸತ್ತೋಗಿದೆಯೇನೋ ಅನ್ನೋ ಥರ ಐತೆ ಅಲ್ಲಿ, ಅದು ಸತ್ತಿಲ್ಲ, ಅಂದರೆ ಜೀವ ಇರುತ್ತೆ, ಆ ಥರನೇ ಇರ್ತಾ, ಅಂದರೆ ವೆರೈಟಿ ವೆರೈಟಿ ಮೀನುಗಳ ಥರ ಇರ್ತವೆ ಅಲ್ಲಿ. ನೀವು ಅವಾಗೆ ಆಮೆ ಎಲ್ಲ ನೋಡಿದ್ರಲ್ಲ ಅದು, ಮತ್ತು ಇವು ಮೀನುಗಳು ಎಲ್ಲ ಈ ಸಮುದ್ರದಲ್ಲಿ ಫುಲ್ಲು ನೆಲದಲ್ಲಿ ಇರ್ತವೆ ನೋಡಿ, ಆ ಥರ ಇವು ಪ್ರಾಣಿಗಳು ಇವು ನೋಡಿ ಅವರು ತೋರಿಸ್ತಿದ್ದಾರೆ. ಇವೆಲ್ಲ ಅಷ್ಟೇ. ಮತ್ತು ಅವರು ಕೇಳ್ತಾರೆ ನಮಗೇನೆ, ಇದು ಯಾವ ಥರ ಯಾವ ಪಕ್ಷಿ ಮೊಟ್ಟೆ ಅಂತ ಎಲ್ಲ ಕೇಳ್ತಿರ್ತಾರೆ. ನನಗದು ಫಸ್ಟ್ನೇದು ಗೊತ್ತಾಗಿಲ್ಲ. ಆಮೇಲೆ ಇದನ್ನು ಹೇಳಿದೆ ನಾನು ಬಾತ್ಕೋಳಿ ಮೊಟ್ಟೆ ಅಂತ. ಆ ಫಸ್ಟ್ ತೋರಿಸಿದ ಮೊಟ್ಟೆನ ಆಮೇಲೆ ತೋರಿಸ್ತೀನಿ ನಿಮಗೆ. ಅಲ್ಲೊಂದು ಪಕ್ಷಿದು, ಇದು ಹಾವಿನ ಮೊಟ್ಟೆ ಇಲ್ಲಿ ಇಟ್ಟಿರ್ತಾರೆ ನೋಡಿ, ಅವ್ರ ಕೈಯಲ್ಲಿ ಇಟ್ಕೊಂಡಿರೋದು ಹಾವಿನ ಮೊಟ್ಟೆ ಅದು. ಇಲ್ಲಿ ಜಿರಳೆಗಳನ್ನೂ ಸಾಕಿದ್ದಾರೆ. ಈ ಜಿರಳೆಗಳನ್ನ ಏನಕ್ಕೆ ಅಂತಂದರೆ ಈ ಬೇರೆ ಪ್ರಾಣಿಗಳಿರ್ತದಲ್ಲ ಅದಕ್ಕೆ ಆಹಾರ ಕೊಡೋದಕ್ಕೆ ಅಂತಲೇ ಇವರು ಜಿರಳೆಗಳನ್ನ ಸಾಕಿದ್ದಾರೆ. ಈಗ ನಮ್ಮ ಮನೆಗಳಲ್ಲಿ ಇರುತ್ತಲ್ಲ ಜಿರಳೆ, ಆ ಥರ ಜಿರಳೆ ಅಲ್ಲ ಇದು, ಇದೇ ಒಂಥರ ಬೇರೆ ಥರ ಜಿರಳೆ. ಇದು ಪ್ರಾಣಿಗೆ ತಿನ್ನೋಕ್ಕೆ ಅಂತಲೇ ಸಾಕಿದ್ದಾರೆ ಈ ಜಿರಳೆಗಳನ್ನ. ಆಮೇಲೆ ನಾವು ಇಲ್ಲಿಗೆ ಹೋದಾಗ ಒಂದು ಯಾವುದೋ ಒಂದು ಸ್ಕೂಲ್ ಮಕ್ಕಳನ್ನ ಕರ್ಕೊಬಂದಿದ್ರು ವ್ಯಾನಲ್ಲಿ. ಅಂದರೆ ಇಲ್ಲಿ ಬಂದರೆ ಮಕ್ಕಳಿಗೆ ಒಳ್ಳೆ ಮಾಹಿತಿ ಸಿಗುತ್ತೆ, ಹಂಗಾಗಿ ಮಕ್ಕಳನ್ನ ಇಲ್ಲಿ ಕರ್ಕೊಂಬರ್ತಾರೆ. ಇದು ಒಂದು ಕಪ್ಪೆ ಜಾತಿದು, ಅಂದರೆ ಅದು ಕಪ್ಪೆ ಅಲ್ಲ, ಇದೇ ಒಂಥರ ಕಪ್ಪೆ ಇದು. ಅಂದರೆ ಇವೆಲ್ಲ ಸಮುದ್ರದಲ್ಲೇ ಇರ್ತವೆ ಅಂತ ಅವ್ರು ನಮಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ನೀವು ಇನ್ನೂ ಯಾರೂ ಹೋಗಿಲ್ಲ, ಹೋಗಿ ಇಲ್ಲಿಗೆ. ಮಕ್ಕಳಿಗಂತೂ ತುಂಬ ಇಲ್ಲಿ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ನೋಡಿ ಅಲ್ಲಿ ಹಾವು ತೋರಿಸ್ತಾ ಇದ್ರು. ಹಾವು ನನಗಂತೂ ಮುಟ್ಟೋಕ್ಕೆ ಭಯ ಆಗ್ತಿತ್ತು. ಸುಮಾರು ಜನ ಎಲ್ಲ ಮುಟ್ಟುತ್ತಾ ಇದ್ರು, ಯಾರೂ ಮುಟ್ಟಲಿಲ್ಲ. ಫಸ್ಟಿಗೆಲ್ಲ ಅವರಿಗೆ ಕತ್ತಿಗೆಲ್ಲ ಹಾಕೋದು, ಕೈಗೆಲ್ಲ ಕೊಡೋದು ಮಾಡ್ತಿದ್ರಂತೆ. ಇವಾಗ ಯಾರೂ ಕೊಡಲ್ಲ, ಇವಾಗ ಕೊಡ್ತಾ ಇಲ್ಲ ಅದನ್ನು. ನೋಡಿ ಕೈಗೆಲ್ಲ ಕೊಡೋರು ಫಸ್ಟಿಗೆ, ಇವಾಗ ಕೊಡ್ತಿಲ್ಲ. ಇದು ಉಡ. ಉಡ ಅಂದರೆ ಇದು ನಮ್ಮ ಇದರಲ್ಲಿ ಇರುತ್ತಲ್ಲ ಆ ಥರ ಉಡ ಅಲ್ಲ ಇದು, ಇದೇ ಒಂಥರ ಉಡ. ಅಂದರೆ ನೋಡಿ ಅವರು ಹಿಡ್ಕೊಂಡಿರ್ತಾರೆ, ನಾವು ಮುಟ್ಬೋದಷ್ಟೇ. ಎಲ್ಲ ಪ್ರಾಣಿನೂ ಅಷ್ಟೇ ಮುಟ್ಬೋದು, ನಮ್ಮ ಕೈಗೆ ಕೊಡಲ್ಲ. ನೋಡಿ ಇದು ಆವರಾಣಿ. ಆವರಾಣಿ ಅಂದರೆ ಈಗ ನಮ್ಮ ದೇಶದಲ್ಲಿ ಇರುತ್ತಲ್ಲ ಆವರಾಣಿ, ಆ ಥರ ಅಲ್ಲ ಆವರಾಣಿ, ಅದು ಹಸಿರು ಥರ ಆವರಾಣಿ. ನಮ್ಮ ದೇಶದಲ್ಲಿರೋ ಆವರಾಣಿ ಕೆಂಪುಗಿರುತ್ತೆ, ನೀವು ನೋಡಿರಬೇಕು, ಬೇಲಿಗಳಲ್ಲೆಲ್ಲ ಇರುತ್ತೆ. ಆಮೇಲೆ ನೋಡಿ ಇದೇ ಒಂಥರ ಆಮೆ. ನೀವು ನೋಡಿದ್ರಲ್ಲ ಫಸ್ಟಿಗೆ ಒಂದು 2-3 ಥರ ಆಮೆ, ಅದೇ ಬೇರೆ ಇದೇ ಬೇರೆ. ನೋಡಿ ಅಲ್ಲಿ ನೋಡ್ತಾ ಇರ್ಬೋದು, ಇದೇ ಒಂಥರ ಆಮೆ. ಅವ್ರು ಹಿಡ್ಕೊಂಡಿರ್ತಾರೆ ಕೈಯಲ್ಲಿ, ನಾವು ಮುಟ್ಬೋದು ಅದನ್ನು. ನೋಡಿ ಇದು ಕತ್ತೆ. ಇದನ್ನು ಕೆಂಗೇರಿ ಹತ್ರ ಏನೋ ರೆಸ್ಕ್ಯೂ ಮಾಡಿದ್ರಂತೆ ಅವರು. ಏನೋ ಮೋರಿಲಿ ಬಿದ್ದಿತ್ತು, ಬಿದ್ದೋಗ್ಬಿಟ್ಟಿತ್ತು ನೀರು ಕುಡಿಯೋಕೆ ಹೋಗಿ ಅಂತ ಏನೋ ರೆಸ್ಕ್ಯೂ ಮಾಡಿದ್ರಂತೆ ಅವರು. ಜೂಲಿ ಅಂತ ಕರೆದ್ರು. ನೋಡಿ ಜೂಲಿ ಅಂತ ಕರೆದಿದ ತಕ್ಷಣ ಅದು ಎಷ್ಟು ಚೆನ್ನಾಗಿ ಹೊರಗಡೆ ಬರುತ್ತೆ ಅಂದರೆ ಅಲ್ಲಿ ಬಂದು ನಿಂತ್ಕೊಂತದು. ನೋಡಿ ಅಲ್ಲಿ ಬಂದು ನಿಂತ್ಕೊಂತು. ನಮಗೆ ಹುಲ್ಲೆಲ್ಲ ಕೊಟ್ಟರು ಅವರು, ತಿನ್ಸ್ರಿ ಅಂತ ಅಂದ್ಬಿಟ್ಟು. ನಾವು ಹುಲ್ಲೆಲ್ಲ ಕೊಟ್ವಿ.
ಯಾರು ಇನ್ನೂ ಹೋಗಿಲ್ಲ, ಹೋಗಿ ನಿಮ್ಮ ಮಕ್ಕಳನ್ನ ಕರ್ಕೊಂಡೋಗಿ ಅಲ್ಲಿಗೆ. ನಿಮ್ಮ ಮಕ್ಕಳನ್ನ ಕರ್ಕೊಂಡೋದ್ರೆ ಪ್ರಾಣಿಗಳ ಬಗ್ಗೆ ನಿಮ್ಮ ಮಕ್ಕಳು ಹೆಚ್ಚಾಗಿ ತಿಳ್ಕೊಳೋದಕ್ಕೆ ಅನುಕೂಲ ಆಗುತ್ತೆ. ಕತ್ತೆಗಳು ಎಷ್ಟೊಂದು ಸೋಮಾರಿ ಅಂತ ಎಲ್ಲ ಹೇಳ್ತಾರೆ. ಅವು ಎಷ್ಟೊಂದು ಕೆಲಸ ಮಾಡ್ತವೆ ಅಂದರೆ ಕತ್ತೆಗಳು ತುಂಬ ಕೆಲಸ ಮಾಡ್ತವೆ. ಹಾಗೆ ಮುಂದೆ ಬಂದರೆ ಇಲ್ಲಿ ಹಸು, ಇದೂ ಅಷ್ಟೇ. ಹಸುನ ಅವರು ಹಾಲು ಕೊಡೋದಿಲ್ಲ ಅಂತ ಅಂದ್ಬಿಟ್ಟು ಕಷಾಯ ಖಾನೆಗೆ ಮಾರ್ಬಿಟ್ಟಿದ್ರಂತೆ. ಇವರು ಅದನ್ನು ರೆಸ್ಕ್ಯೂ ಮಾಡಿ ತಂದು ಇಲ್ಲಿ ಸಾಕ್ತಿದ್ದಾರೆ. ಮತ್ತು ಅಲ್ಲಿ ಕುರಿಗಳು ಅಷ್ಟೇ, ಬನ್ನೂರು ಕುರಿ. ಅವ್ರು ಹೇಳಿದ್ರು ಬನ್ನೂರು ಕುರಿ ಅಲ್ಲ ಅದು ಬಂಡೂರು ಕುರಿ ಅಂತಲೂ ಹೇಳಿದ್ರು. ಅಲ್ಲಿ ಕುರಿಗಳಿಗೆ ಆಗಲಿ ಮತ್ತು ಹಸುಗೆ ಆಗಲಿ ಅವ್ರು ಕೊಡ್ತಾರೆ, ಹುಲ್ಲು ಕೊಡ್ತಾರೆ. ನಾವು ಹುಲ್ಲು ತಿನ್ನಿಸ್ಬೋದು. ನೋಡಿ, ಈ ಪಕ್ಷಿ ಹೆಸರು ಇಮು ಅಂತ. ಆವಾಗಲೇ ನಾವು ಫಸ್ಟಿಗೆ ಒಂದು ಗ್ರೀನ್ ಕಲರ್ ಮೊಟ್ಟೆ ನೋಡಿದ್ವಿ ನೋಡಿ, ಆ ಮೊಟ್ಟೆ ಈ ಪಕ್ಷಿದೇನೆ ನೋಡಿ. ಇಲ್ಲೂ ತೋರಿಸ್ತಿದ್ದಾರೆ ಮತ್ತೆ. ಈ ಪಕ್ಷಿದೇನೆ ಅದು ಮೊಟ್ಟೆ. ಅಂದರೆ ಇದು ಹೆಣ್ಣು ಪಕ್ಷಿನೇ ಮೊಟ್ಟೆ ಇಡೋದು, ಆದರೆ ಇದು ಕಾವು ಕೊಡೋದು ಗಂಡು ಪಕ್ಷಿನೇ ಕಾವು ಕೊಡೋದಂತೆ. ಹಾಗಾಗಿ ನಾವು ಇದನ್ನು ಮುಟ್ಟಕ್ಕೆಲ್ಲ ಕೊಟ್ಟರು ಮತ್ತು ಹಗ್ ಮಾಡ್ಬೋದು. ಇದು ಪಕ್ಷಿ ಮನುಷ್ಯರಿಗಿನ್ನೂ ಫಾಸ್ಟಾಗಿ ಓಡುತ್ತಂತೆ ನೋಡಿ. ಅದು ಯಾವ ಥರ ಲುಕ್ಕು ಕೊಡ್ತೈತೆ ನೋಡಿ. ನಮಗೆ ಕುಕ್ಕುತ್ತೇನೋ ಅನ್ನೋ ಭಯ. ಅವ್ರು ಹೇಳಿದ್ರು ಏನು ಹೆದ್ರ್ಕೊಂಬೇಡಿ, ಏನೂ ಇಲ್ಲ, ಇದು ಫ್ರೆಂಡ್ಲಿಯಾಗಿರ್ತವೆ ಅಂತಲೂ ಹೇಳಿದ್ರು. ನನಗೆ ಅಲ್ಲಿ ಎಲ್ಲದನ್ನು ನೋಡೋದಕ್ಕಿಂತ ಇದಂತೂ ತುಂಬ ಇಷ್ಟ ಆಯಿತು ನನಗೆ. ಈ ನೆಕ್ಸ್ಟು ನಾನು ವಾಯ್ಸ್ ಕೊಡಲ್ಲ, ನೀವೇ ಕೇಳಿಸ್ಕೊಳ್ಳಿ ಇದನ್ನು.
ಇದೇ ಸೌಂಡು ಬಿಸಾಕ್ತಾರೆ. చూడు నానా పైన అప్పుడే
ಒಂದು ರೇಲಿಂಗ್ ತಾನ ಹೋಗ್ಬಿಡಿ, ಮಧ್ಯದಲ್ಲಿ ಬರೆಸ್ಕೊಳ್ಳೋಣ.
ಅದೇ.
ಕೈ ಓಪನ್ ಮಾಡಿ.
ಏನು ಮಾಡಲ್ಲ ಅದು ಬಿಡು.
ಓಪನ್ ಮಾಡಿ, ಕೈ ಓಪನ್ ಮಾಡಿ, ಓಪನ್ ಮಾಡಿ. ಹೌದಾ? ಒಂದು ನಿಮಿಷ.
ಅದೇ ಅದೇ.
ಕೈ ಕೊಡಿ, ಏನು ಮಾಡೋದಿಲ್ಲ, ನಾನು ಹೆಲ್ಪ್ ಮಾಡ್ತೀನಿ. ಕೈ ಕೊಡಿ ಮುಂದೆ.
That's totally fine.
Okay, ಈಗ ಎಲ್ಲ ಒಂದು ಕೈ ಈ ಥರ ಮುಂದೆ ಮಾಡಿ.
Just sit down. Keep your hand like this.
ಕೈ ಮುಂದೆ ಮಾಡಿ, ಈ ಥರ ಕೈ ಮುಂದೆ ಮಾಡಿ.
ಈ ತರ ಹ್ಯಾಂಡ್ ಕೈ ಮಾಡಿ.
ಎಕ್ಸ್ಕ್ಯೂಸ್ ಮೀ ಮ್ಯಾಮ್, ವಿಡಿಯೋ ಮಾಡ್ತೀರಾ?
ಅಷ್ಟು
ಇವಾನಿಗೆ ನಾನಾ ಪಂಚರು.
ಕೈ ಮುಂದೆ ಮಾಡಿ ಈ ಥರ.
ಈ ತರ ಮಾಡಿ ಕೈ.
ಕೊಡಿ, ಏನು ಮಾಡೋದಿಲ್ಲ, ಕೊಡಿ.
ಹುಷಾರ್ ಮ್ಯಾಮ್, ಕುತ್ಕೊಂಡ್ಬಿಡಿ, ಬೇಡ.
ಹಾಂ,
Sit down, you can sit down.
ಕೊಡಿ, ಕೈ ಮುಂದೆ ಮುಂದೆ ಮಾಡಿ, ಏನು ಮಾಡೋದಿಲ್ಲ.
ಕೂತ್ಕೊಂಡು.
ಅಲ್ಲ, ಏನಾದ್ರು ಏನು ಮಾಡೋದಿಲ್ಲ ಅದು.
ತೊಕ್ಕೆ ತೊಕ್ಕೆ
ಬರುತ್ತೆ.
ಚೆನ್ನಾಗಿದೆ.
ಇದು ಮುಟ್ಕೊಡ್ದು ಕೂತ್ಕೊಂಡು.
ನಾಚ್ಬೇಕಾ ನಿನ್ಗೆ?
ಆಚೆ ಬಿಟ್ಬಿಡ್ತು ನೋಡು.
ಆ ಥರ ಮಾಡಿದ್ರೆ ಕಚ್ಚುತ್ತೆ ನಾವು.
ಕಾವ್ಯ ಮಾಡು ಮಾಡು ಕಾವ್ಯ, ವಿಡಿಯೋ ಮಾಡಿ ಇಲ್ಲಿ ತಲೆ ಮೇಲೆ.
ತುಂಬಾ ಜೋರಾಗಿ ಕಚ್ತಾರ ಅವ್ರ ಹತ್ರ ಎಲ್ಲ ಮಾಡೋದು, ಓಕೆನಾ?
ನೋಡಿ, ಇವ್ರಿಗೆ ನಾನು ವಾಚೇ ಬೇಕಂತೆ.
ಕೈ ಓಪನ್ ಮಾಡಿ. ಹೌದಾ?
ವಾಚ್ ಮುಖ್ಯ ಬಿಟ್ಬಿಟ್ಟಿದ್ದಾರೆ.
ಈ ಪಕ್ಷಿಗಳು ಏನಂದ್ರೆ ಕೆಲವೊಂದು ಜ್ಯುವೆಲರೀಸು ಡಾರ್ಕ್ ಆಗಿರೋದು ಯಾರ ವಸ್ತುಗಳು ಇಷ್ಟಪಡ್ತಾರೆ, ಅದಕ್ಕೋಸ್ಕರ ಬರ್ತಾರೆ.
ನೋಡಿ, ನಾನು ವಾಚ್ ಬೇಕಂತೆ ಅವ್ರಿಗೆ.
ಸರ್, ಮತ್ತೆ ಬೈಟ್ ಮಾಡ್ತೀವಿ.
ಬಾ.
ಕಚ್ತಾರೇನಾ?
ಲವ್ ಬರ್ಡ್
ಹಿಡ್ಕೋತೀನಿ.
ಚೂಚೂ to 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 to.
ಇರ್ಲಿ ಬಿಡಿ, ಇರ್ಲಿ.
ಒಂದ್ಸಲ ಕೈ ಮಾಡಿ.
ಸ್ವಲ್ಪ ಮ್ಯಾಮ್ ಕ್ಲೋಸ್ ಆಗಿ ಸ್ವಲ್ಪ.
ತಗ್ಸ್ಕೊಳ್ಳೋಣ ನಾವು ಗುಂಡನ.
దానికి అది కన్నుకో.
ನೋಡ್ ನೋಡ್.
అరివద్దు ఇవన్.
ಆ ಕೈ ಕೈ.
ఇవన్ అరివకూడదు.
Okay, do you want me to remove ಅಲ್ಲಿ ಆ ಬರ್ಡ್ನ ತೆಗಿಲಾ?
ಓ, ನನಗೆ
ಪರವಾಗಿಲ್ವಾ?
ನಾನು ಫೋಟೋ ತಗೊಳ್ಳಿ.
ನಂದು ಸರ ಬೇಕು, ಓಲೆ ಬೇಕು, ಮತ್ತೆ
ಮತ್ತೆ.
ಮತ್ತೆ ವಾ ಏನು ನನ್ ಓಲೆ ಬೇಕಂತೆ ನೋಡಿ ನೋಡಿ ನೋಡಿ, ನನ್ ಓಲೆ ಬೇಕಂತೆ.
You want me to remove? ತೆಗಿಲಾ? ತೆಗಿಲಾ?
ಅದನ್ನ ಕ್ಲೀನ್ ಮಾಡೋಕ್ಕೆ ಲೈಕ್ ಮಾಡ್ತಾರೆ.
ನಾವಂತೂ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ವಿ, ತುಂಬ ಖುಷಿ ಆಯಿತು ನಮಗೆ. ನೀವು ಒಂದು ಸತಿ ಬನ್ನಿ ಮಕ್ಕಳನ್ನ ಕರ್ಕೊಂಡು. ಮಕ್ಕಳನ್ನ ಕರ್ಕೊಂಡು ಬಂದ್ರಂತೂ ತುಂಬ ಚೆನ್ನಾಗಿದೆ ಇಲ್ಲಿ. ಇಲ್ಲಿ ಗೈಡ್ ಮಾಡೋರು ಅಷ್ಟೇ ತುಂಬ ಚೆನ್ನಾಗಿ ಗೈಡ್ ಮಾಡ್ತಾರೆ. ನಾವು ಎಷ್ಟು ಸತಿ ಕೇಳಿದ್ರು ಹೇಳ್ತಾರೆ ಅವರು, ಏನು ಕೋಪ ಮಾಡ್ಕೊಳಲ್ಲ, ಬೇಜಾರು ಮಾಡ್ಕೊಳಲ್ಲ, ತುಂಬ ಚೆನ್ನಾಗಿ ಪಾಪ ಹೇಳ್ತಾರೆ. ನೋಡಿ, ಇವಾಗ ನಾವು ನೋಡಿದ್ದೆಲ್ಲ ಆಯಿತು. ಇವಾಗ ತುಂಬ ಹೊಟ್ಟೆ ಹಶ್ವಾಗ್ತಿತ್ತು. ಹಾಗಾಗಿ ಇಲ್ಲಿ ಅದು ಉಡುಪಿ ಗ್ರ್ಯಾಂಡ್ ಅಂತ ಇದೆ ಇಲ್ಲಿ ನೆಲಮಂಗ್ಲದ ಹತ್ರ, ಅಲ್ಲಿ ಬಂದ್ವಿ ಊಟ ಮಾಡೋಣ ಅಂದ್ಬಿಟ್ಟು. ನಾನು ಸೆಟ್ ದೋಸೆ ತಗೊಂಡೆ, ಕಾವ್ಯ ಮಸಾಲೆ ತೊಗೊಂಡ್ಲು, ಗುಂಡ ಊಟನೂ ಒಂದು ಕ್ಯಾರೆಟ್ ಹಲ್ವ ತಗೊಂಡ, ಮತ್ತು ಗೋಬಿ ತಗೊಂಡ್ವಿ.
ಊಟ ಎಲ್ಲ ಆಯಿತು ನಮ್ಮದು. ಇವಾಗ ಮನೆ ಕಡೆಗೆ ಹೊರಟಿದ್ದೀವಿ. ಪಾಪ ಜಾನಿ ಬೇರೆ ಕಾಯ್ತಾ ಇರ್ತಾನೆ ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರು 2-3 ಸತಿ ಫೋನ್ ಮಾಡಿದ್ರು. ನಮ್ಮ ಮನೆಯವ್ರು ಬಂದಿರಲಿಲ್ಲ ಇದಕ್ಕೆ, ಪ್ರಾಣಿಗಳ ಪ್ರಪಂಚಕ್ಕೆ ಬಂದಿರಲಿಲ್ಲ ಅವರು. 2-3 ಸತಿ ಫೋನ್ ಮಾಡಿದ್ರು, ಜಾನಿ ಏನು ಮಾಡಿದ್ರಿ, ಜಾನಿ ಏನು ಮಾಡಿದ್ರಿ ಅಂತವು. ಹಂಗಾಗಿ ಇವಾಗ ಬೇಗ ಮನೆಗೆ ಹೋಗ್ತಿದ್ದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಒಂದು ಲೈಕ್ ಮಾಡೋದು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.